ಹರೇ ಕೃಷ್ಣ. ಅಂತರಾಧಿಕರಣ ಮುಂದುವರೆದಿದೆ. ಈ ಅಧಿಕರಣದಲ್ಲಿ ಅಗ್ನಿಸೂಕ್ತ ಸಹಪಠಿತ ಅನ್ಯತ್ರ ಪ್ರಸಿದ್ಧ ಚಕ್ಷುರಂತಸ್ಥತೆ ಎಂಬ ಧರ್ಮವನ್ನು ಶ್ರೀಹರಿಯಲ್ಲಿ, ಪರಬ್ರಹ್ಮನಾದ ಶ್ರೀಹರಿಯಲ್ಲಿ ಸಮನ್ವಯ ಮಾಡಲಾಗಿದೆ. ಈ ಅಧಿಕರಣದಲ್ಲಿ ಒಟ್ಟು ಐದು ಸೂತ್ರಗಳಿರುತ್ತವೆ. ಸೂತ್ರ ನಲವತ್ನಾಲ್ಕರಿಂದ ನಲವತ್ತೆಂಟು. ನಾವು ಈಗಾಗಲೇ ಈ ಕೆಳಗಿನ ನಲವತ್ತು ಏಳನೆಯ ಸೂತ್ರವನ್ನು ಅಧ್ಯಯನ ಮಾಡಿದ್ದೇವೆ. ಓಂ ಶ್ರುತೋಪನಿಷತ್ಕ ಗತ್ತಬೀದನಾಚ ಓಂ. ಇನ್ನು ಮುಂದಿನ ಸೂತ್ರದಲ್ಲಿ ಚಕ್ಷುರಂತಸ್ಥನು ಪರಬ್ರಹ್ಮನಾದ ವಿಷ್ಣುವಿನಿಂದ ಭಿನ್ನನೆಂದರೆ ಅನವಸ್ಥೆಯನ್ನು ಹೇಳುತ್ತಾರೆ. ಓಂ ಅನವಸ್ಥಿತೇರ ಸಂಭವಾಚ್ಚ ನೇತರಃ ಓಂ. ನಲವತ್ತೆಂಟನೆಯ ಸೂತ್ರ. ಇತರಃ ಕಣ್ಣಿನಲ್ಲಿರುವವನು ಚಕ್ಷುರಂತಸ್ಥನು ಪರಬ್ರಹ್ಮನಾದ ವಿಷ್ಣುವಿನಿಂದ ಭಿನ್ನನಾದ ಅಜ್ಞಾದಿ ಜೀವನು ಎಂಬುದು ನ ಯೋಗ್ಯವಲ್ಲ. ಏಕೆಂದರೆ ಅನವಸ್ಥಿತೇಹೇ ಒಬ್ಬ ಜೀವನಿಗೆ ಮತ್ತೊಬ್ಬ ಜೀವನು ನಿಯಾಮಕನು, ಅವನಿಗೆ ಮತ್ತೊಬ್ಬನು ನಿಯಾಮಕನು, ಹೀಗೆ ವ್ಯವಸ್ಥೆ ಇಲ್ಲದೆ ಅನವಸ್ಥೆ ಪ್ರಾಪ್ತವಾಗುವುದರಿಂದ ಅಸಂಭವಾಚ್ಯ ಜೀವರೆಲ್ಲರೂ ಅಲ್ಪರೇ ಆಗಿ ಜೀವಾಂತರ ನಿಯಾಮಕ ನಿಯಾಮಕತೆಯು ಅಸಂಭಾವಿತವೇ ಆಗುವುದರಿಂದ ಚಕ್ಷುರಂತಸ್ಥನು ಪರಬ್ರಹ್ಮನಾದ ವಿಷ್ಣುವೇ ಆಗಿದ್ದಾನೆ. ಕಣ್ಣಿನಲ್ಲಿರುವವನು ಚಕ್ಷುರಂತಸ್ಥನು ಪರಬ್ರಹ್ಮನಾದ ವಿಷ್ಣುವಿನಿಂದ ಭಿನ್ನನಾದ ಅಜ್ಞಾದಿ ಜೀವನು ಎಂಬುದು ಯೋಗ್ಯವಲ್ಲ. ಏಕೆಂದರೆ ಒಬ್ಬ ಜೀವನಿಗೆ ಮತ್ತೊಬ್ಬ ಜೀವನ ನಿಯಾಮಕನು, ಅವನಿಗೆ ಮತ್ತೊಬ್ಬನು, ಅವನಿಗೆ ಮತ್ತೊಬ್ಬನು, ಅವನಿಗೆ ಮತ್ತೊಬ್ಬನು, ಅದು ಮುಗಿಯುವುದೇ ಇಲ್ಲ. ಹೀಗೆ ವ್ಯವಸ್ಥೆ ಇಲ್ಲದೆ ಅನವಸ್ಥೆ ಪ್ರಾಪ್ತವಾಗುವುದು, ಎಂಡ್ಲೆಸ್ ಅದು. ಜೀವರೆಲ್ಲರೂ ಅಲ್ಪರೇ ಆಗಿ ಜೀವಾಂತರ ನಿಯಾಮಕತೆಯು ಅಸಂಭಾವಿತವೇ ಆಗಿರುವುದರಿಂದ ಚಕ್ಷುರಂತಸ್ಥನು ಪರಬ್ರಹ್ಮನಾದ ವಿಷ್ಣುವೇ ಆಗಿದ್ದಾನೆ ಎಂದು ಈ ಸೂತ್ರವು ಹೇಳುತ್ತದೆ. ಜೀವಸ್ಯ ಜೀವಾಂತರ ನಿಯಮ ನಿಯಾಮಕತ್ವೇನ ಅವಸ್ಥಿತೇ ಸಮಾ ಸಾಮ್ಯಾದ ಸಂಭವಾಚನ ಜೀವ ನಿಯಮೇ ಪ್ರಮಾಣಾಭಾವಾತ್ ಅನೀಶ್ವರಾಪೇಕ್ಷತ್ವಾಚ್ಚ. ಜೀವಸ್ಯ ಒಬ್ಬ ಜೀವನವಾದ ಅಗ್ನಿಗೆ ಜೀವಾಂತರ ನಿಯಾಮತ್ತು ಎಲ್ಲ ಜೀವನ ನಿಯಾಮಕತೆ ಹೇಳಿದರೆ ಅನವಸ್ಥೆ ವ್ಯವಸ್ಥಿತಿಯು ವ್ಯವಸ್ಥೆಯು ಕಾಣದೆ ಹೋಗುತ್ತೆ. ಅಗ್ನಿಗೆ ಅವ ಜೀವ, ಅವ ಇನ್ನೊಬ್ಬ ಜೀವನ ನಿಯಾಮಕತ್ವ ಹೇಳಿದರೆ ಮತ್ತು ಅವನಿಗೆ ಇನ್ನೊಬ್ಬ, ಅವನಿಗೆ, ಹೀಗಾಗಿ ಅದು ಅನವಸ್ಥೆ ಆಗುತ್ತದೆ. ಮತ್ತು ಸಾಮ್ಯಾತ್ ಎಲ್ಲ ಜೀವರು ಅಜ್ಞಾನ ಹಾಗೂ ಅಲ್ಪಶಕ್ತಿ ಹೊಂದಿದವರಾಗಿರುವುದರಿಂದ ಎಲ್ಲ ಜೀವರು ಅಜ್ಞಾನಿಗಳೇ, ಎಲ್ಲ ಜೀವರು ಅಲ್ಪಶಕ್ತಿಗಳೇ, ಅಗ್ನಿ ಇತ್ಯಾದಿ ಕೂಡ ಆದಿತ್ಯ ಇತ್ಯಾದಿ ಕೂಡ. ಆದರೆ ಅವರ ಶಕ್ತಿ ಸ್ವಲ್ಪ ಸಾಮರ್ಥ್ಯ ಹೆಚ್ಚು ಹೆಚ್ಚೆಚ್ಚು ಇರ್ಬೋದಷ್ಟೇ ಆಗಲಿ, ಅವರ ಜ್ಞಾನ ಸ್ವಲ್ಪ ಹೆಚ್ಚೆಚ್ಚು ಇರುವ ಇರು ಇರುವುದಾಗಲಿ, ಆದರೆ ಸಂಪೂರ್ಣ ಜ್ಞಾನ ಇಲ್ಲ, ಸಂಪೂರ್ಣ ಶಕ್ತಿ ಇಲ್ಲ. ಅಸಂಭವಾಚ ನಿಯಮ್ಯ ನಿಯಾಮಕತೆಯು ಸಂಭವಿಸುವುದಿಲ್ಲ. ಆದ್ದರಿಂದ ನ ಜೀವ ಸರ್ವ ನಿಯಾಮಕನಾದ ಕಣ್ಣಿನಲ್ಲಿರುವವನು ಚಕ್ಷುರಂತಸ್ಥನು ಜೀವನಲ್ಲ, ಅವನು ಪರಬ್ರಹ್ಮನಾದ ವಿಷ್ಣುವೇ. ಜೀವ ನಿಯಾಮಕನೆಂಬಲ್ಲಿಯೂ ಚಕ್ಷುರಂತಸ್ಥನೆಂಬಲ್ಲಿಯೂ ಪ್ರಮಾಣಾಭಾವಾತ್ ನಿರವಕಾಶ ಪ್ರಮಾಣವಿಲ್ಲದೆ ಇರುವುದರಿಂದ ಅನೀಶ್ವರಾಪೇಕ್ಷತ್ವಾಚ ಈಶ್ವರಾಪೇಕ್ಷೆಯೇ ಇಲ್ಲವಾಗುವುದರಿಂದಲೂ ಕಣ್ಣಿನಲ್ಲಿರುವವನು ಚಕ್ಷುರಂತಸ್ಥನು ಪರಬ್ರಹ್ಮನಾದ ವಿಷ್ಣುವೇ ಆಗಿದ್ದಾನೆ ಎಂದು ಸಿದ್ಧಾಂತವು ಹೇಳುತ್ತದೆ. ಅಂತರಾಧಿಕರಣ ಸಾರ. ಇಲ್ಲಿ ವಿಷಯ ಏನಪ್ಪ ಅಂದರೆ ಕಣ್ಣಿನಲ್ಲಿರುವವನು ಯಾರು? ಆದಿತ್ಯನೋ, ಅಗ್ನಿಯೋ, ಪ್ರಾಣನೋ ಇತ್ಯಾದಿ ಇತ್ಯಾದಿ. ಪೂರ್ವಪಕ್ಷ ಕಣ್ಣಿನಲ್ಲಿರುವವನು ಅಗ್ನಿಯೇ ಆಗಿದ್ದಾನೆ, ಏಕೆಂದರೆ ಸೋಹಮಸ್ಮಿ ಸ ಏವಾಹಮಸ್ಮಿ ಎಂದು ಛಾಂದೋಗ್ಯೋಪನಿಷತ್ತಿನ ಗಾರ್ಹಪತ್ಯ ಅಗ್ನಿಯೇ ಉಪಕೋಸಲನಿಗೆ ತನ್ನ ವಿದ್ಯೆಯನ್ನು ಉಪದೇಶ ಉಪದೇಶ ಮಾಡಿದ್ದಾನೆ. ಗಾರ್ಹಪತ್ಯ ಅಗ್ನಿ ಉಪಕೋಸಲನಿಗೆ ತನ್ನ ವಿದ್ಯೆಯನ್ನು ಉಪದೇಶ ಮಾಡ್ತಾನೆ ಈ ಒಂದು ಛಾಂದೋಗ್ಯದಲ್ಲಿ. ಸೂರ್ಯ ಮತ್ತು ಕಣ್ಣು ಅಭಿನ್ನ, ಏಕೆಂದರೆ ಇಬ್ಬರಿಗೂ ಒಬ್ಬನೇ ಅಭಿಮಾನಿ ದೇವತೆ ಎಂದು ಪ್ರಸಿದ್ಧಿದೆ. ಆದ್ದರಿಂದ ಕಣ್ಣಿನಲ್ಲಿ ಇರುವವನು ಅಗ್ನಿಯಾಗಿದ್ದಾನೆ. ಸೂರ್ಯ ಮತ್ತು ಕಣ್ಣು ಎರಡು ಅಭಿನ್ನ ಅಭಿನ್ನ ಯಾಕಂದರೆ ಇವರಿಬ್ಬರಿಗೂ ಒಬ್ಬನೇ ಅಭಿಮಾನಿ ದೇವತೆ, ಆದ್ದರಿಂದ ಕಣ್ಣಿನಲ್ಲಿರುವವನು ಅಗ್ನಿಯೇ ಅಂತ ಹೇಳ್ತಾರೆ. ಸೂರ್ಯನೂ ಅಲ್ಲ, ಅವನು ಅಗ್ನಿಯೇ ಅಂತ. ಸಿದ್ಧಾಂತ: ಕಣ್ಣಿನಲ್ಲಿರುವವನು ಚಕ್ಷುರಂತಸ್ಥನು ಪರಬ್ರಹ್ಮನಾದ ವಿಷ್ಣುವೇ ಆಗಿದ್ದಾನೆ. ಏಕೆಂದರೆ ಚಕ್ಷುರಂತಸ್ಥನ ವಿಷಯವಾಗಿ ಹೇಳಲಾದ ಅಮೃತತ್ವ, ಅಭಯತ್ವ ಧರ್ಮಗಳು ಮತ್ತು ಬ್ರಹ್ಮ ಶಬ್ದಗಳು ಪರಬ್ರಹ್ಮನನ್ನು ಕುರಿತಾಗಿದ್ದು ಅಗ್ನಿಯನ್ನು ಕುರಿತಾಗಿ ಅಲ್ಲವೆಂದು ಸ್ಪಷ್ಟವಾಗಿದೆ. ಅಗ್ನಿ ಅಂತ ಹೇಳ್ದೆ ಮುಂದೆ ಏನು ಹೇಳ್ತಾರೆ ಅದೆಲ್ಲ, ಅವ ಏನು ಚಕ್ಷುರಂತಸ್ಥ ಏನು ಅಗ್ನಿ ಅಂತಲ್ಲ. ಅಗ್ನಿ ಅಂದರೆ ಏನಂದ್ರೆ ಅವ ಅನೇಕ ಧರ್ಮಗಳಿಗೆ ಅವನಿಗೆ ಅಗ್ನಿ ಧರ್ಮ ಜೊತೆಗೆ ಅಭಯತ್ವ ಧರ್ಮಗಳು, ಅಮೃತತ್ವ ಧರ್ಮಗಳು, ಇನ್ನೂ ಅನೇಕ ಧರ್ಮಗಳು ಅವನಿವೆ. ಅವೆಲ್ಲ ಅಗ್ನಿಗೆ ಹೋಲಿಕೆ ಮಾಡಲಾಗುವುದಿಲ್ಲ, ಪರಬ್ರಹ್ಮನನ್ನೇ ಕುರಿತಾಗಿದೆ. ಚಕ್ಷುರಂತಸ್ಥನ ಉಪಾಸನೆಯಿಂದ ಪರಬ್ರಹ್ಮನಾದ ವಿಷ್ಣುವಿನ ಪ್ರಾಪ್ತಿ ಹೇಳಿರುವುದರಿಂದ ಚಕ್ಷುರಂತಸ್ಥನು ವಿಷ್ಣುವೇ ಆಗಿದ್ದಾನೆ. ಏಕೆಂದರೆ ಚಕ್ಷುರಂತಸ್ಥನಿರ್ತಕ್ಕಂಥವನು ಉಪಾಸನೆ ಮಾಡಿದರೆ ನಿನಗೇನಾದ್ರು ವಿಷ್ಣು ಲೋಕ ಪ್ರಾಪ್ತಿ ಆಗ್ತದೆ, ಮೋಕ್ಷ ಸಿಗ್ತದೆ, ನಿಂದೆಲ್ಲ ಕರ್ಮ ಕಳಿತೆ ಅಂತ ಹೇಳಿರೋದ್ರಿಂದ ಅಗ್ನಿಯ ಒಂದು ಉಪಾಸನೆಯಿಂದ ಆಗೋದಿಲ್ಲ. ಅವನು ಚಕ್ಷುರಂತಸ್ಥನು ಪರಬ್ರಹ್ಮನ ವಿಷ್ಣುವೇ ಆಗಿರಬೇಕು, ಆಗಿದ್ದಾನೆ. ಚಕ್ಷುರಂತಸ್ಥನು ಪರಬ್ರಹ್ಮನಾದ ವಿಷ್ಣುವಿನಿಂದ ಭಿನ್ನನೆಂದರೆ ಅನವಸ್ಥಾ ದೋಷ ಬರುತ್ತದೆ. ಅಂತರಾಧಿಕರಣದಲ್ಲಿ ಅಗ್ನಿ ಸೂಕ್ತ ಸಹಪಠಿತ ಅನ್ಯತ್ರ ಪ್ರಸಿದ್ಧ ಚಕ್ಷುರಂತಸ್ಥತೆ ಎಂಬ ಧರ್ಮವನ್ನು ಶ್ರೀಹರಿಯಲ್ಲಿ ಸಮನ್ವಯ ಮಾಡಲಾಗಿದೆ. ಈ ಅಧಿಕರಣದಲ್ಲಿ ಒಟ್ಟು ಐದು ಸೂತ್ರಗಳಿರುತ್ತವೆ. ಸೂತ್ರ ನಲವತ್ನಾಲ್ಕರಿಂದ ನಲವತ್ತೆಂಟು. ಅಂತರಾಧಿಕರಣ ಸಾರ ಏನಪ್ಪ ಅಂದ್ರೆ ಅಕ್ಷಂತನಾದ ಕಣ್ಣಿಗೆ ಅಂತರ್ಗತನಾಗಿರುವ ಆತ್ಮನು ವಿಷ್ಣುವೇ ಹೊರತು ಅಗ್ನಿ ಆದಿತ್ಯರು ಅಲ್ಲ. ಇಲ್ಲಿ ವಿಷ್ಣುವೇ ಮುಖ್ಯಲಿಂಗನು ಎಂದು ಅಣುಭಾಷ್ಯದಲ್ಲಿ ನಿಯಂತ ಅಂತ ಶಬ್ದದಿಂದ ಮಧ್ವರಾಯರು ತಿಳಿಸಿದ್ದಾರೆ. ಇದು ಅಂತರಾಧಿಕರಣದ ಮುಗೀತು. ಈ ಐವತ್ತೊಂದನೇ ಕ್ಲಾಸ್ ಇದು ಅಂತರಾಧಿಕರಣ. ಮತ್ತೆ ಮುಂದೆ ಬೇರೆ ಅಧಿಕರಣವನ್ನು ಮುಂದೆ ತೆಗೆದುಕೊಳ್ಳೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.